ಶುಭೋದಯ ಮಕ್ಕಳೇ, ಇವತ್ತು ನಿಮಗೆ ಒಂದು ಒಳ್ಳೆಯ ಸುಂದರವಾದಂಥ ಕಥೆಯನ್ನು ಹೇಳ್ತಾ ಇದ್ದೀನಿ. ಅದು ಯಾವುದಂದರೆ ಶ್ರಮಕ್ಕೆ ತಕ್ಕ ಪ್ರತಿಫಲ. ಮಕ್ಕಳೇ, ವಿದ್ಯಾರಣ್ಯಪುರ ಎಂಬ ಊರಲ್ಲಿದ್ದ ಜಗದ್ಗುರು ಒಬ್ಬರು ಏನು ಹೇಳಿದರೂ ನಿಜವಾಗುತ್ತದೆ ಎಂಬ ನಂಬಿಕೆ ಆ ಊರಿನ ಜನರಲ್ಲಿತ್ತು. ಹಾಗಾಗಿ ಆ ಊರಿನ ಜನರಲ್ಲದೆ ಸುತ್ತಮುತ್ತಲಿನ ಜನರು ಕೂಡ ಅವರಲ್ಲಿಗೆ ಬಂದು ತಮ್ಮ ಭವಿಷ್ಯವನ್ನು ಕೇಳ್ತಿದ್ದರು. ಎಷ್ಟೇ ಜನ ಬಂದರೂ ಬೇಸರಿಸಿಕೊಳ್ಳದೆ ಹಸನ್ಮುಖಿಯಾಗಿ ಆ ಜನರಿಗೆ ಸ್ಪಂದಿಸುತ್ತಿದ್ದರು. ಒಮ್ಮೆ ಸುರೇಶ ಮತ್ತು ಮಹೇಶ ಎಂಬ ಇಬ್ಬರು ಗೆಳೆಯರು ಜಗದ್ಗುರುಗಳಲ್ಲಿಗೆ ಹೋಗಿ, ನಾವಿಬ್ಬರು ಗೆಳೆಯರು ಒಂದೇ ಶಾಲೆಯಲ್ಲಿ ಓದುತ್ತಿದ್ದೇವೆ, ನಮಗೆ ನಿಮ್ಮ ಆಶೀರ್ವಾದ ಬೇಕು ಎಂದು ಅವರಿಗೆ ತಲೆಬಾಗಿದರು. ಜಗದ್ಗುರು ಅವರಿಬ್ಬರುಗಳನ್ನು ಒಂದು ಕ್ಷಣ ತದೇಕ ಚಿತ್ತವಾಗಿ ನೋಡಿ ಮಹೇಶನಿಗೆ, ನೀನು ಒಳ್ಳೆಯ ಅಂಕ ಗಳಿಸಿ ಪ್ರಥಮ ದರ್ಜೆಯಲ್ಲಿ ಪಾಸಾಗುವೆ ಎಂದು ಹೇಳಿದರು. ಸುರೇಶನಿಗೆ, ನೀನು ಅಂಕವನ್ನು ಗಳಿಸದೆ ಫೇಲಾಗುವೆ ಎಂದು ಹೇಳಿದರು. ಇದನ್ನು ಕೇಳಿದ ಮಹೇಶ ಖುಷಿಯಿಂದ ಓದುವುದನ್ನೇ ಮರೆತುಬಿಟ್ಟ. ಜಗದ್ಗುರುಗಳ ಮಾತನ್ನೇ ಅತಿಯಾಗಿ ನಂಬಿ ಊರೂರು ಸುತ್ತುತ್ತಾ ಸಿನಿಮಾ, ಜಾತ್ರೆ, ಹಬ್ಬ ಎಂದು ಮಾಡತೊಡಗಿದ. ಶಾಲೆಗೂ ಹೋಗದೆ ಸೋಮಾರಿಯಾಗಿ ಹಾದಿಯಲ್ಲಿ ತಿರುಗಾಡಹತ್ತಿದ. ಓದುವ ವಿಷಯದಲ್ಲಿ ಮಹಾ ಸೋಮಾರಿಯಾದ. ಆದರೆ ಸುರೇಶನು ಯಾರನ್ನೂ ನಂಬದೆ ತನ್ನ ಮೇಲೆ ನಂಬಿಕೆ ಇಟ್ಟು ಚೆನ್ನಾಗಿ ಓದತೊಡಗಿದ. ಒಂದೂ ದಿನ ಶಾಲೆ ತಪ್ಪಿಸದೆ ಏಕಾಗ್ರತೆಯಿಂದ ಪಾಠಗಳನ್ನು ಕೇಳಿ ಮನೆಯಲ್ಲಿ ಬಂದು ಮತ್ತೆ ಓದತೊಡಗಿದ. ಒಂದೆರಡು ತಿಂಗಳಲ್ಲಿ ಪರೀಕ್ಷೆಯು ಬಂದೇ ಬಿಟ್ಟಿತು. ಮಹೇಶ ಮತ್ತು ಸುರೇಶ ಇಬ್ಬರೂ ಪರೀಕ್ಷೆ ಬರೆದರು. ಜಗದ್ಗುರುಗಳು ಪ್ರಥಮ ದರ್ಜೆಯಲ್ಲಿ ಪಾಸಾಗುತ್ತಾನೆಂದು ಹೇಳಿದ ಮಹೇಶನು ಫೇಲಾಗಿದ್ದ. ಆದರೆ ಸುರೇಶನು ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದ. ಇದರಿಂದ ಕೋಪಗೊಂಡಂಥ ಮಹೇಶ ಜಗದ್ಗುರು ಇದ್ದಲ್ಲಿಗೆ ಹೋಗಿ, ನೀವು ಹೇಳಿದ ಮಾತನ್ನು ಕೇಳಿ ನಾವು ಕೆಟ್ಟೆನು. ನನ್ನ ಸ್ನೇಹಿತ ಫೇಲಾಗುತ್ತೇನೆಂದು ಹೇಳಿದ್ದೀರಿ, ಆದರೆ ಅವನು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾನೆ. ಆದರೆ ನಾನು ಕಡಿಮೆ ಅಂಕದಿಂದ ಫೇಲಾಗಿದ್ದೇನೆ. ನಿಮ್ಮ ಮಾತು ಸುಳ್ಳಾಗಿದೆ ಎಂದನು. ಆಗ ಜಗದ್ಗುರುಗಳು ಸಮಾಧಾನದಿಂದ ಉತ್ತರ ಕೊಟ್ಟರು. ನೋಡು ಮಗು, ನನ್ನ ಮಾತನ್ನು ಮಾತ್ರ ನೀ ನಂಬಿದೆ, ಆದರೆ ನಿನ್ನ ಪ್ರಯತ್ನ, ನಿನ್ನ ಶ್ರಮದ ಮೇಲೆ ನಿನಗೆ ನಂಬಿಕೆ ಇರಲಿಲ್ಲ. ಆದ್ದರಿಂದ ನೀನು ಶಕ್ತಿಹೀನನಾದೆ. ಪ್ರಯತ್ನವಿಲ್ಲದೆ ಎಂದೂ ಫಲ ದೊರೆಯದು ಮಗು. ಸುರೇಶ ನನ್ನ ಮಾತನ್ನು ಲೆಕ್ಕಿಸದೆ ಅತಿ ಏಕಾಗ್ರತೆಯಿಂದ ಓದಿ ಬುದ್ಧಿವಂತನಲ್ಲದಿದ್ದರೂ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾನೆ. ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎಂಬ ಮಾತನ್ನು ನಿಜ ಮಾಡಿದ್ದಾನೆ. ಜಗದ್ಗುರುಗಳ ಮಾತನ್ನು ಕೇಳಿದಂಥ ಮಹೇಶನಿಗೆ ತಾನು ಎಡವಿದ್ದೆಲ್ಲಿ ಎಂಬುದು ಮನವರಿಕೆಯಾಯಿತು.
ಯಾರ ಆಶೀರ್ವಾದ ಎಷ್ಟೇ ದೊಡ್ಡದಿದ್ದರೂ ನಮ್ಮ ಚಿಕ್ಕ ಪ್ರಯತ್ನವೂ ಇಲ್ಲದೆ ನಾವು ಏನನ್ನೂ ಸಾಧಿಸಲಾರೆವು ಎಂಬುದನ್ನು ತಿಳಿದುಕೊಂಡ. ಮುಂದೆ ಹಾಗಾಗಬಾರದೆಂದು ಚೆನ್ನಾಗಿ ಏಕಾಗ್ರತೆಯಿಂದ ಓದತೊಡಗಿದ. ಮಕ್ಕಳೇ, ನೀವು ಮಹೇಶನ ರೀತಿ ಆಗದೆ ಚೆನ್ನಾಗಿ ಓದಿ ಜಗತ್ತಿಗೆ ಕೀರ್ತಿಯನ್ನು ತರುವಂತರಾಗಿ ಅಂದಿನ ಕೆಲಸವನ್ನು ಅಂದೇ ಮಾಡಿ ಮುಗಿಸಿ ಎಂದು ಹೇಳುತ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಕಥೆಯನ್ನು ಪೂರ್ತಿಯಾಗಿ ನೋಡಿ. ಧನ್ಯವಾದ.